ಅಂತೇಳಿ ತೆಮ್ಮೆ ಮನೆ ಶಾಲೆ SDMC ಅಧ್ಯಕ್ಷರು ಸರ್. ನಮ್ಮ ತೆಮ್ಮೆ ಮನೆ ಶಾಲೆಗೆ ಸುಮಾರು 50 ವರ್ಷದ ಇತಿಹಾಸ ಇದೆ ಸರ್. ಮತ್ತು ನಮ್ಮ ಶಾಲೆ ಈಗ 4 ದಿನದಿಂದ ಈ ಗೋಡೆ ಎಲ್ಲ ಕುಸಿತಾ ಇದೆ. ನಾವು ಸಂಬಂಧಪಟ್ಟ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಶಿಕ್ಷಣ ಇಲಾಖೆ ಎಲ್ಲ ಕಡೆಯೂ ನಾವು ಮನವಿ ಕೊಟ್ಟಿದ್ದೀವಿ. ಈ ಯಾರು ಇದಕ್ಕೆ ಇನ್ನೂ ಸ್ಪಂದನೆ ಮಾಡಿಲ್ಲ. ಮಕ್ಕಳಿಗೆ ತುಂಬ ಕಷ್ಟ ಆಗ್ತಿದೆ. ಚಿಕ್ಕ ಮಕ್ಕಳಿರೋದ್ರಿಂದ ನಾವು ದಿನಕ್ಕೂ ಒಂದೊಂದು ರೂಮನ್ನು ಶಿಫ್ಟ್ ಮಾಡ್ತಾ ಇದ್ದೇವೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟವರು ಭಾಳ ಬೇಗ ಇದನ್ನು ಸರಿಪಡಿಸೋ ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗೂ ನಮ್ಮ ಶಾಲೆಯಲ್ಲಿ ಸುಮಾರು 32 ಜನ ವಿದ್ಯಾರ್ಥಿಗಳು ಈಗ ಕಲಿತಾ ಇದ್ದಾರೆ. ಹಾಗಾಗಿ ಈ ಶಾಲೆ ನಡೆಸೋದು ಕಷ್ಟ ಆದ್ದರಿಂದ ಭಾಳ ಬೇಗ ಇದನ್ನು ಸರಿಪಡಿಸ್ಕೊಡ್ಬೇಕಾಗಿ ನಾವು ಈ ಮೂಲಕ ನಮ್ಮ SDMCಯ ಶಾಲೆಯ ಮಕ್ಕಳ ಪೋಷಕರೆಲ್ಲರ ಪರವಾಗಿ ಕೇಳ್ಕೊಳ್ತಿದ್ದೇವೆ ಸರ್ ಸಂಬಂಧಪಟ್ಟವ್ರಿಗೆ.
ನಮ್ಮ ಸ್ಕೂಲ್ ಹೆಸರು ಸಹಿತ್ರ ಶಾಲೆ ತೆಮ್ಮೆ ಮನೆ. ನಾವು 6ನೇ ಕ್ಲಾಸಲ್ಲಿ ಓದ್ತಿದ್ದೀವಿ. ನಮ್ಮ ಸ್ಕೂಲ್ ಕಟ್ಟಡ ಬಿದ್ದೋಕಾಗಿದೆ. ನಮ್ಮ ಕ್ಲಾಸಲ್ಲೆಲ್ಲ ಕೂರಕ್ಕೆ ಭಯ ಆಗುತ್ತೆ. ಪ್ಲೀಸ್ ಆದಷ್ಟು ಬೇಗ ನಮ್ಮ ಕ್ಲಾಸ್ ಸರಿ ಮಾಡಿಸ್ಕೊಡಿ.